ಗ್ಯಾರಂಟಿ ವಿರೋಧಿ ಬಿಜೆಪಿಗೆ, ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಬರ್ಲೇ ಇಲ್ಲ ಯಾರು ಫ್ರಂಟ್ ಬೆಂಚಲ್ಲಿ.
ಬಡವರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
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 ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಧಿಕ್ಕಾರ ಕೂಗ್ರಪ್ಪ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಬಡವರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಆಯ್ತು, ಈಗ
ಬಡವರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಕೂತ್ಕೊಳ್ಳಿ, ಆಡಳಿತ ಪಕ್ಷ ಎಲ್ಲ ಕೂತ್ಕೊಳ್ಳಿ.
ಜೆಬಿಗೆ.
ಈಗ ಅವರೆಲ್ಲ ಭಾಗವಹಿಸಿದ್ದಾರೆ. ಈಗ ಒಂದು ನಿಮಿಷ. ಈಗ ಮಾನ್ಯ ಮುಖ್ಯಮಂತ್ರಿ ಕೂಡ ಬಂದಿದ್ದಾರೆ. ಈಗ ನಿನ್ನೆಯಿಂದ ಇದು ನಡೀತಾ ಇದೆ. ಅದಕ್ಕೆ ನಾವೀಗ ಸದನ ಮುಂದುವರಿಸ್ಕೊಂಡು ಹೋಗಬೇಕು. ತಮ್ಮೆಲ್ಲ ವಿಚಾರ ಕೂಡ ಮಾನ್ಯ ಮುಖ್ಯಮಂತ್ರಿ ಕೂಡ ಇವತ್ತು ಗೊತ್ತಿದೆ.
ಅಲ್ಲ, ನಾವು ಅದಕ್ಕೆ ಅಧ್ಯಕ್ಷರೇ,
ಉತ್ತರ ಕೊಡ್ತಾರೆ ಏನೋ.
ಸದಸ್ಯರಿಗೆ ಅಗೌರವ ಆಗಬಾರ್ದು ಮತ್ತು ಸರ್ಕಾರದ ದುಡ್ಡೇನಿದೆ ಅದು ಪೋಲಾಗಬಾರ್ದು.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ, ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಬರ್ಲೇ ಇಲ್ಲ ಯಾರು ಫ್ರಂಟ್ ಬೆಂಚಲ್ಲಿ.
ಬಡವರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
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 ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಧಿಕ್ಕಾರ ಕೂಗ್ರಪ್ಪ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಬಡವರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಆಯ್ತು, ಈಗ
ಬಡವರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಕೂತ್ಕೊಳ್ಳಿ, ಆಡಳಿತ ಪಕ್ಷ ಎಲ್ಲ ಕೂತ್ಕೊಳ್ಳಿ.
ಜೆಬಿಗೆ.
ಈಗ ಅವರೆಲ್ಲ ಭಾಗವಹಿಸಿದ್ದಾರೆ. ಈಗ ಒಂದು ನಿಮಿಷ. ಈಗ ಮಾನ್ಯ ಮುಖ್ಯಮಂತ್ರಿ ಕೂಡ ಬಂದಿದ್ದಾರೆ. ಈಗ ನಿನ್ನೆಯಿಂದ ಇದು ನಡೀತಾ ಇದೆ. ಅದಕ್ಕೆ ನಾವೀಗ ಸದನ ಮುಂದುವರಿಸ್ಕೊಂಡು ಹೋಗಬೇಕು. ತಮ್ಮೆಲ್ಲ ವಿಚಾರ ಕೂಡ ಮಾನ್ಯ ಮುಖ್ಯಮಂತ್ರಿ ಕೂಡ ಇವತ್ತು ಗೊತ್ತಿದೆ.
ಅಲ್ಲ, ನಾವು ಅದಕ್ಕೆ ಅಧ್ಯಕ್ಷರೇ,
ಉತ್ತರ ಕೊಡ್ತಾರೆ ಏನೋ.
ಸದಸ್ಯರಿಗೆ ಅಗೌರವ ಆಗಬಾರ್ದು ಮತ್ತು ಸರ್ಕಾರದ ದುಡ್ಡೇನಿದೆ ಅದು ಪೋಲಾಗಬಾರ್ದು.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ, ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ. ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ.
ಬರ್ಲೇ ಯಾರು ಫ್ರಂಟ್ ಬೆಂಚಲ್ಲಿ?
ಬಡವರ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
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 ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಕೂಗ್ರಪ್ಪ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಬಡವರ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಆಯ್ತು, ಈಗ
ಬಡವರ ವಿರೋಧಿ ಬಿಜೆಪಿಗೆ
ಧಿಕ್ಕಾರ.
ಕೂತ್ಕೊಳ್ಳಿ, ಆಡಳಿತ ಪಕ್ಷ ಎಲ್ಲ ಕೂತ್ಕೊಳ್ಳಿ.
ಜೆಬಿಗೆ.
ಈಗ ಅವರೆಲ್ಲ ಭಾಗವಹಿಸಿದ್ದಾರೆ. ಈಗ ಒಂದು ನಿಮಿಷ. ಈಗ ಮಾನ್ಯ ಮುಖ್ಯಮಂತ್ರಿ ಕೂಡ ಬಂದಿದ್ದಾರೆ. ಈಗ ನಿನ್ನೆಯಿಂದ ಇದು ನಡೀತಾ ಇದೆ. ಅದಕ್ಕೆ ನಾವೀಗ ಸದನ ಮುಂದುವರಿಸ್ಕೊಂಡು ಹೋಗಬೇಕು. ತಮ್ಮೆಲ್ಲ ವಿಚಾರ ಕೂಡ ಮಾನ್ಯ ಮುಖ್ಯಮಂತ್ರಿ ಕೂಡ ಗೊತ್ತಿದೆ.
ಅಲ್ಲ, ನಾವು ಅದಕ್ಕೆ ಅಧ್ಯಕ್ಷರೇ,
ಉತ್ತರ ಕೊಡ್ತಾರೆ ಏನೋ.
ಸದಸ್ಯರಿಗೆ ಅಗೌರವ ಆಗಬಾರ್ದು ಮತ್ತು ಸರ್ಕಾರದ ದುಡ್ಡೇನಿದೆ ಅದು ಪೋಲಾಗಬಾರ್ದು.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ, ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ.
ಬರ್ಲೇ ಇಲ್ಲ ಯಾರು ಫ್ರಂಟ್ ಬೆಂಚಲ್ಲಿ.
ಬಡವರ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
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 ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಕೂಗ್ರಪ್ಪ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಬಡವರ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ.
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಆಯ್ತು, ಈಗ
ಬಡವರ ವಿರೋಧಿ ಬಿಜೆಪಿಗೆ
ಧಿಕ್ಕಾರ.
ಕೂತ್ಕೊಳ್ಳಿ, ಆಡಳಿತ ಪಕ್ಷ ಎಲ್ಲ ಕೂತ್ಕೊಳ್ಳಿ.
ಜೆಬಿಗೆ.
ಈಗ ಅವರೆಲ್ಲ ಭಾಗವಹಿಸಿದ್ದಾರೆ. ಈಗ ಒಂದು ನಿಮಿಷ. ಈಗ ಮಾನ್ಯ ಮುಖ್ಯಮಂತ್ರಿ ಕೂಡ ಬಂದಿದ್ದಾರೆ. ಈಗ ನಿನ್ನೆಯಿಂದ ಇದು ನಡೀತಾ ಇದೆ. ಅದಕ್ಕೆ ನಾವೀಗ ಸದನ ಮುಂದುವರಿಸ್ಕೊಂಡು ಹೋಗಬೇಕು. ತಮ್ಮೆಲ್ಲ ವಿಚಾರ ಕೂಡ ಮಾನ್ಯ ಮುಖ್ಯಮಂತ್ರಿ ಕೂಡ ಗೊತ್ತಿದೆ.
ಅಲ್ಲ, ನಾವು ಅದಕ್ಕೆ ಅಧ್ಯಕ್ಷರೇ,
ಉತ್ತರ ಕೊಡ್ತಾರೆ ಏನೋ.
ಸದಸ್ಯರಿಗೆ ಅಗೌರವ ಆಗಬಾರ್ದು ಮತ್ತು ಸರ್ಕಾರದ ದುಡ್ಡೇನಿದೆ ಅದು ಪೋಲಾಗಬಾರ್ದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.